ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba. ಎಲ್ಲರೂ ಹೆಂಗಿದ್ದೀರ? ಆರಾಮಿದ್ದೀರಲ್ಲ? ನಾವು ಭೀ ಆರಾಮಿದ್ದೀವಿ ನೋಡ್ರಿ. ಬರ್ರಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮ್ರಂತ. ಹೆಂಗೆ ಆತದ ಏನು ಏನು ಸುದ್ದಿ ಅಂತ. ಹಳ್ಳಿ ಲೈಫ, ಹಳ್ಳಿ ಕುಟುಂಬಗಳು ಹೆಂಗೆ ಇರ್ಬೇಕು ನೋಡ್ರಿ, ಹಾಗೆ ನಮ್ದು ಕುಟುಂಬ ಅದ ನೋಡಿ. ನಾವು ಡೆಲ್ಲಾಗಿದ್ದೀವಂತೇನು ಧಿಮಾಕ್ ತೋರ್ಸಂಗಿಲ್ಲ. ಭಾಳ ಜನ ಅಂತಾರೆ ನೀವು ಭಾಳ ಧಿಮಾಕ್ ತೋರಿಸ್ತೀರಿ ಹಂಗೆ ಹಿಂಗೆ ಅಂಥದ್ದು ಏನೂ ಇಲ್ಲ ನೋಡ್ರಿ ನಮ್ಮ ಮನಸ್ನಾಗ ಅಂಥದ್ದು ಇಲ್ಲಿ ನೋಡ್ರಿ. ಚಿಕ್ಕು ಮಿಕ್ಕೋರ್ ಅಜ್ಜಿ ತಾತ ಜೊತೆ ಹೆಂಗೆ ಕೆಲಸ ಮಾಡಕತ್ತಾರಾಗ. ಎಲ್ಲ ಕಟ್ಗೆ ನಿನ್ನೆ ಕಡ್ಸ್ಯಾರ್ರಿ. ಸೊ ಕಡ್ಸಿದ ಕಾಲಾಗ ಇವೆಲ್ಲ ನೋಡ್ರಿ ಈಗ ಎತ್ತೆಲ್ಲ ಇಡ್ಲಕತ್ತಾರ ನೋಡ್ರಿ. ನಾಲ್ಕು ಜನ ಕಲ್ತಿಗೆಸಿನ ನಾನು ಈಗ ಸ್ವಲ್ಪ ಕೆಲಸದ ನಾಷ್ಟಾದು ಮಾಡೋದ, ಅಡಿಗೆದು ಮಾಡೋದ.
ಮಹೇಂದ್ರ ಬಾಹುಬಲಿ.
ನಾ ಆ ಕಡೆ ಇದ್ದೀನಿ, ಇವ್ರು ಈ ಕಡೆ ನಡದ. ಎಲ್ಲ ಕಡೆಗೆ ಕೆಲಸನೇ ಕೆಲಸ ನಡ್ದದ ನೋಡಿ. ಬರ್ರಿ ಇವತ್ತಿನ ಬ್ಲಾಗ್ ಈಗ ಸ್ಟಾರ್ಟ್ ಮಾಡಮಂತ. ನೋಡ್ರಿ ಈಗ ಮುತ್ಯ ಮೊಮ್ಮಗ. ಹೌದು, ಇಲ್ಲಿದೆ ಕೊಡು, ಇಲ್ಲಿದೆ ಕೊಡು, ಸುಮ್ನಿ ಇಲ್ಲಿದೆ ಕೊಡು. ಸಾವಕಾಶ. ಆ ಚಪ್ಪಲ್ ಚಂದ ಹೈಕೋರೋ, ಆ ಚಪ್ಪಲ್ ಚಂದ ಹೈಕೋ. ಮಿಕ್ಕು ಚಿಕ್ಕು ಚಪ್ಪಲ್ ಚಂದ ಹೈಕೋ. ಹ್ಮ್ ಯಮ್ಮ ಬೀಳ್ತೀರೋ ನೋಡ್ರಿ ನೋಡ್ರಿ ಅವ್ರ ಕೆಲಸ. ಸಾವಕಾಶ ಅಲ್ಲ, ಹಾ ಹಂಗೆ ಕೊಡ್ರಿ, ತಾತ ಕೈಯಾಗ ಕೊಡ್ರಿ, ತಾತ ಪಟ ಪಟ ಎತ್ತಿಡ್ತಾರ. ಇಬ್ರು ಹಿಡಿದು ಜೊಕ್ಕೋರಿ, ಒಂದ್ ಕೊಡ್ಡ ಎತ್ರಿ, ಇಬ್ರು ಕಲ್ತಿ ಎತ್ರಿ ಒಂದ್ ಕೊಡ್ಡ. ಆ ಮತ್ತ ಕೊಳ್ತೀವೆಲ್ಲ ತಳಗೆ ಮಾಡಿರಲ್ಲ. ಹೊಯ್ ಎಲ್ಲಿ ಮ್ಯಾಗವ ನಮ್ಮೂರ್ ವೀರಭದ್ರೇಶ್ವರ ಗುಡಿ ನೋಡ್ರಿ ಈಗ ಕಲ್ಲಿಗ ಕಲ್ಲಿ ಸಾವಕಾಶ. ಹಾ ಹಂಗ
ಏನ್ ಮಾಡ್ತಿ?
ನಾ ನಾ ಮೆಣ್ಸಿನ್ಕಾಯಿ ಕೊಯ್ಲಕತ್ತೀನಿ ನಾನು.
ಹಾ, ಮೆಣಸಿಕಾಯಿ ಯಾಕ?
ಹ್ಮ್ ಯಾರ್ಯಾರು ನಮ್ಮ ಬಗ್ಗೆ ತಪ್ಪು ಮಾತಾಡ್ತಾರ ನೋಡು, ಹಂಗೆ ಅವ್ರಿಗೆ ಒಳಗೆ ಹಾಕಕ್ನು ನಂಗೆ ಮೆಣ್ಸಿನ್ಕಾಯಿ ಹಾಕಕ್ನು ಬರ್ತದ ನನಗೆ ಹಂಗೆ.
ಯಾರು ಬಿ ನಮ್ಮ ಮಮ್ಮಿಗೆ ಬೈತಾರಲ್ಲ ಅವ್ರಿಗೆ ಮಮ್ಮಿ ಹಿಂಗೆ ಕಟ್ ಮಾಡ್ತಾಳ.
ಅವ್ರು ಯಾರ್ಯಾಕಿರಲ್ಲ. ಈಗ ಅವಲಕ್ಕಿ ಮಾಡ್ಬೇಕಲ್ಲಕತ್ತೀನಿ ರೀ ಸ್ವಲ್ಪ. ಹಂಗಂತ ಕೇಸಿನ ಸ್ವಲ್ಪ ಶಾವ್ಗಿ ಸ್ನಾನ ಮಾಡಿ ಮಾಡ್ತಾರ, ಅತ್ತಿಯರ್ ಸ್ನಾನ ಆಗ್ಯದ ಶಾವ್ಗೆ ಮಾಡ್ತಾರೆ. ನಾ ಒಂದಿಟ್ಟು ಅವಲಕ್ಕಿ ಮಾಡ್ತೀನಿ, ಒಂದಿಟ್ಟು ಪಲ್ಯ ಮಾಡ್ತೀನಿ. ಈಗ ಬಡ ಬಡ ಅಡುಗೆ ಮಾಡಮ್ರಿ. ಎಲ್ಲರಿಗೂ ಬಸವನ ಜಯಂತಿಯ ಶುಭಾಶಯಗಳು ಅಂತ ಹೇಳ್ಕೊತ ಬರ್ರಿ ಇವತ್ತಿನ ಬ್ಲಾಗ ನಾವು ಸ್ಟಾರ್ಟ್ ಮಾಡಮ್ರಿ. ಹ್ಯಾಂಗದ ಏನದ ನೋಡ್ರಿ. ಈಗ ನಾ ಸ್ವಲ್ಪ ಅವಲಕ್ಕಿ ಸುಸ್ಲ ಮಾಡಕತ್ತೀನಿ. ಇದ್ರೊಳಗೆ ನಾ ಎಣ್ಣೆ, ಸಾಸ್ವಿ, ಜೀರಿಗೆ, ಕರಿಬೇವು, ಮೆಣಸಿನ್ಕಾಯಿ, ಟಮಾಟ್ಯ, ಶೇಂಗಾ ಎಲ್ಲ ಹಾಕೊಂಡ್ಬಿಟ್ಟಿನಿ. ಸ್ವಲ್ಪ ಉಪ್ಪು ಹಾಕಿದ್ರೆ ಫ್ರೈ ಮಾಡ್ಕೊಂಡು ಆಮ್ಯಾಗ ಇದ್ರೊಳಗಂದ್ರೆ ಅವಲಕ್ಕಿ ಹಾಕಿ ಇದು ಸ್ವಲ್ಪ ಅರ್ಶಿಣ ಪೌಡರ್ ಹಾಕಿ ತಿರ್ಗಿಸ್ಕೊಂಡು ಅವಲಕ್ಕಿ ಹಾಕಿ ಶೇಂಗಾ ಇದು ಪುಟಾಣಿ ಹಿಂಡಿ ಹಾಕಿ ಗರ ಗರ ತಿರುಗಿದ್ರ ಅವಲಕ್ಕಿ ರೆಡಿ ಇರ್ತದೆ. ಯಾಕಂದ್ರೆ ಸ್ವಲ್ಪ ಸ್ಪೆಷಲ್ ಪರ್ಸನ್ಗಳು ನಮ್ಮ ಮನೆಗೆ ಬಂದ್ರೆ ಅವ್ರ ಜೊತೆ ಮಾತಾಡ್ತೀನಿ, ಗಡಬಡ್ದಾಗ ಹೇಳ್ತೀನಿ, ಮತ್ತು ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ.
ನೋಡ್ರಿ ಫ್ರೆಂಡ್ಸ್, ಮಮ್ಮಿಗೆ ಭಾಂಡೆ ತಿಕ್ಲತ್ತಾಳ.
ನನ್ನ ಬಾಂಡೆ ತಿಕ್ಕದ್ ನಡ್ದ್ರಿ. ಸುನೀತಕ್ಕ ಕಸ ಗುಡಿಸ್ಲಕತ್ತಾಳ. ಈಗ ನಾಷ್ಟಾದು ಎಲ್ಲದು ಎಲ್ಲ ಆಗ್ಯದ ನೋಡ್ರಿ. ಬಿಟ್ಟು ಭಾಂಡ ತಿಕ್ಕಿ ಈಗ ಸ್ನಾನ ಮಾಡ್ಬೇಕು ನೋಡ್ರಿ.
ನೋಡ್ರಿ ಈಗ ಬ್ಯಾಗ್ ಸಾಫ್ ಮಾಡಕತ್ತೀವಿ. ಇದು ಬ್ಯಾಗ್ ಯಾರ್ದಂದ್ರ ಆರ್ತಿ ಭಾಬಿದ, ನನ್ನ ಫ್ರೆಂಡ್ ಹಳ ಅಂತಂತಿ ನೋಡ್ರಿ, ಅಕ್ಕಿಂದದ ಇದು ಬ್ಯಾಗ. ಈಗ ಅವ್ರ ಜೊತೆ ಮಾತ್ ನೋಡೋದು है ना भाभी, आपसे बात भी कर रही हूँ ना मैं मैं वही बोल रही हूँ, बैग भी साफ कर रही हूँ, साथ में भाभी से बात भी कर रही हूँ मैं करके. ನೋಡ್ರಿ ಈಗ ಕುರಿಗಳು ನೋಡ್ರಿ ಚಂದ ಮೇವ್ತಿಲ್ಲತ್ತಾವ ನೋಡ್ರಿ ಈಗ.
ಹೇ ಗಾಯ್ಸ್, ನೋಡ್ರಿ ನಮ್ಮ ಕರ್ನಾಟಕ ಕುರಿಗಳು.
ನೋಡ್ರಿ ಗಾಯ್ಸ್, ನಮ್ಮ ಕರ್ನಾಟಕದ ಕುರಿಗಳು ಅಂತ ನೋಡ್ರಿ ಎಷ್ಟ್ ಚಂದ ಕಾಣಿಸ್ಲತ್ತಾವ ನೋಡ್ರಿ ಈಗ. ಇಲ್ಲ ಮೇವು ಹಾಕ್ಲತ್ತಾರಲ್ಲ ಎತ್ತುಗಳವ ನೋಡ್ರಿ ಈಗ. ಇದು ನಮ್ಮ ಮನಿ ನೋಡ್ರಿ ಹೆಂಗ್ ಹೇಳ್ತಾನ ನೋಡ್ರಿ ನಮ್ಮ ಮಗ ನೋಡ್ರಿ ಇವ.
ಬೆಳಗ್ ಜೂಮ್ ಜರ ಫೋಟೋ ಹಾಕಿ ಬೆಳಗ್ ಮಾಡು. ಮಗ.
ಹ್ಞೂ,
ದೊಡ್ಡ ಮಗನು.
ದೊಡ್ಡ ಮಗ ಇಲ್ರಿ, ಸಣ್ಣ ಹೊನ ರೀ. ಇವ್ರಕಿಂತ ದೊಡ್ಡವ್ರು ಇನ್ನೊಬ್ಬರು ಹರ ರೀ. ಇಲ್ಲಿ ನಮ್ಮ ಅಣ್ಣ ಬಂದಾರಿ, ನಮ್ಮ ನಾದ್ನಿಯವ್ರ ಮನೆಯವ್ರು ಬಂದಾರ್ರಿ, ಭಾಗ್ಯನ್ ಗಂಡ ಬಂದಾರ.
ಇನ್ನೊಬ್ಬ ಯಾರು?
ಇಲ್ಲಿ ಎಲ್ಲ ಮಂಟಿ ಕೂತಾರ, ಇಲ್ಲಿ ಈಕಿ ಸುನೀತಾ ಕುಂತ, ಇಲ್ಲಿ ಮೆಕ್ಕು ಕೂತಾರ. ನಾವೆಲ್ಲರೂ ರೆಡಿ ಆಗಿವ್ರಿ, ನಾವು ಊರಿಗೆ ಹೊಂಟಿವ್ ನೋಡ್ರಿ. ಈಗ ನಮ್ಮ ಚಿಕ್ಕಣ್ಣ ಹೆಂಗ್ ರೆಡಿ ಆಗನ, ನಮ್ಮ ನಾದ್ನಿ ಅಲ್ಲಿ ರೆಡಿ ಆಗಿ ಕೂತಾಳ ನೋಡ್ರಿ. ಏ ಆಂಟಿ, ಏ ಆಂಟಿ, ಇನ್ನ ಯಾವಾಗ ಹೋಗೋದು ನೋಡ್ರಿ ಈಗ? ಹಾನೆ ಅಂತಾರ್ರಿ ನಮ್ಮ ಅತ್ತಿ. ಎಲ್ಲೋ ನೀನು ಬಾರಿ. ನಾನು ಇದು ಸೀರೆ ಹಾಕೊಂಡಿನಿ ನೋಡ್ರಿ, ನಾ ಆಮ್ಯಾಗ ತೋರಿಸ್ತೀನಿ ಫುಲ್ ಸೀರೆ ಹೆಂಗೆ ಹಾಕೊಂಡಿನಿ ಅಂತ. ನೋಡ್ರಿ ಈಗ ನಾವೆಲ್ಲರೂ ಕಲ್ತ್ ಕೇಸಿಂದ್ರ ಚೌಡಾಪುರ್ಕ್ ಹೊಂಟಿವ್ ನೋಡ್ರಿ.
ಆರು ಬಾಬಾ ಜಾಗ ಇಲ್ಲಿ.
ಬರ್ರಿ ಈಗ ಚೌಡಾಪುರ್ಕ್ ಹೋಗಮ್.
ಆ
ಚಿಕ್ಕು ಮಿಕ್ಕು ನಾ ಎಲ್ಲ ಮಂಟಿ, ನಮ್ಮ ಅತ್ತಿ ಸುನೀತಾ, ಇಲ್ಲೊಬ್ಬ ರಾಯಿ ಪ್ರಭು ಬಬ್ಲಿ ಎಲ್ಲರೂ ಕೂತ್ ಕೇಸನ್ ಈಗ ನಾವು ಚೌಡಾಪುರ್ಕ್ ಹೊಂಟಿವ್ ನೋಡ್ರಿ ಫುಲ್.
ಹಾ, ಬರ್ರಿ ಬರ್ರಿ ಇಲ್ಲಿ ಸಾಲಿ ಬಲ್ ಬರ್ರಿ. ಇಲ್ಲ ಎಲ್ಲಿ ಇಲ್ಲಿ ದಾಟ್ದ ಇಲ್ಲಿ ಇದ್ರ ಬಲ್ ಬಲ್.
ಈಗ ನಮ್ಮ ಕಾಕೋರ್ ಮನಿಗೆ ಬಂದೀನಿ ಮಸ್ತನತ್ತ. ಈಗ ಲಡ್ಡು ತಿಲ್ಲತ್ತಿ ನೋಡ್ರಿ. ಬರ್ರಿ ಫ್ರೆಂಡ್ಸ್, ಎಲ್ಲರೂ ಕಲ್ತ್ ಕೇಸನ್ ಲಡ್ಡು ತಿನ್ನಮಿ. ನೀವೆಲ್ಲರೂ ಕಮೆಂಟ್ನಾಗ ಸೇ ಕಮೆಂಟ್ ಮ್ಯಾಗ ಕಾಂಗ್ರೆಸ್ ಮಾಲಮ್ಮ ತಮ್ಮ ಕಾಕ ಕಾಕಿ ತಂದು ಘಣ್ ಜೀವ್ ಕರಸ್ ಕೆರೆ ಸರ್. ಹೌದ್ ನೋಡ್ರಿ, ನಮ್ಮ ಕಾಕ ಕಾಕಿ ನನಗೆ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾರೆ. ಈ ಲಡ್ಡು ಅಷ್ಟು ಪ್ರೀತಿ ಮಾಡ್ತಾರ ನೋಡ್ರಿ, ಹಂಗದ ನೋಡ್ರಿ. ಬರ್ರಿ ಲಡ್ಡು ದಿನ. ಫಸ್ಟ್ ಲಡ್ಡು ಎಲ್ಲಿಗೆ ಕೊಡಂ ಬರ್ರಿ, ಎಲ್ಲೂ ಕೊಡಮ್ ಎಲ್ಲ ಮಂಟಿಗೆ. ಬರ್ ತಗೋರಿ ತಗೋರಿ, ನಾಚ್ಕೋಬೇಡ್ರಿ, ನಮ್ದೇ ಮನಿ ಅದ. ತಿನ್ನೋ. ಏ ತಗೋರಿ, ಇದು ತಗೋ.
ನೋಡ್ರಿ ಫ್ರೆಂಡ್ಸ್, ನಮ್ಮ ಮನ್ಯಾಗ ಐಶ್ವರ್ಯ ರಾಯರ.
ನಮ್ಮ ನಮ್ಮ ಮನ್ಯಾಗ ಐಶ್ವರ್ಯ ಒನೆ ಪುಪ್ಪಿನ ತಗೋ ತುಯಾಗ್ಲ. ಹ್ಮ್ ಸುಮ್ ತಗೋರಿ ಕೈಯಾಗ ಗಪ್ಪ ಮಕ್ಕಳು ಪಕ್ಳೇನ್ ಬೇಸ್ಕೊರಿ ಹಾತಿಯ ಮೈ. ನಮ್ ಅಣ್ತಮ್ದವ್ರೆಲ್ಲ ಫುಲ್ ಲಾಗ್ ಆಫ್ ಆಗ್ಯಾರ ನೋಡ್ರಿ. ನಾವು ಮನುಷ್ಯಂತಿ ಬಂದೀವಿ ನೋಡ್ರಿ, ಡೊಣ್ಣೂರಿಗೆ ಬಂದೀವಿ ನೋಡ್ರಿ. ಈಗ ಟಮ್ ಟಮ್ಮಿದ ಹೆಂಗ್ ಕೂತೀವಿ ನೋಡ್ರಿ, ಒಬ್ಬರ ಮ್ಯಾಗ ಒಬ್ರು ಕೂತ್ ಹೋಗ್ಲಕತ್ತೀವಿ ನೋಡ್ರಿ. ಈಗ ಅತ್ತಿ ಮತ್ತಂದ್ರ ಸುನೀತಾ ಅಲ್ಲಿ ಕುಂತಾರ, ಮಿಕ್ಕೋಣ ಅಲ್ಲಿ ಕುಂತಾನ, ನಾವ್ ಇಲ್ಲಿ ಕೂತೀವಿ, ಮಾಮ ಅಂದ್ರೆ ಮುಂದ್ ಕುಂತಾರ ನೋಡ್ರಿ. ಎಲ್ಲರೂ ಕಲ್ತ್ ಕೇಸಿನ ಹೋಗ್ಲಕತ್ತೀವಿ ನೋಡ್ರಿ. ಡೊಣ್ಣೂರಿಗೆ ಬಂದೀವಿ ನಾವು. ಬರ್ರಿ ಹೋಗ್ ಬರಮ್. ನಾನು ಫಸ್ಟ್ ಟೈಮ್ ಹೊಂಟೀನಿ ನೋಡ್ರಿ. ಈಗ ನಾವೆಲ್ಲರೂ ಈಗ ಮನುಷ್ಯಂತಿ ಬಂದೀವಿ ನೋಡ್ರಿ. ಈಗ ಫುಲ್ ನಮ್ ದಂಡ ಹೊಂಟದ್ ನೋಡ್, ಬರ್ರಿ ಹೋಗಮ್. ಇಲ್ಲಿ ಈ ಮನಿಗ್ ಬಂದೀವಿ ನೋಡ್ರಿ ನಾವು. ಈ ಮನಿಗೆ
ಕೈ ಯಾಕೆ ಮಾಡ್ಲತ್ತೀನಿ ಹೊಲಸು ಕೈಯಲ್ಲ.
ಫುಲ್ ದಂಡ್ ಬಂದದ್ರಿ, ಯಾದಗಿರಿ ದಂಡ. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಪೂಜಾ ಅದು ಮಾಡ್ಯಾರ ನೋಡ್ರಿ. ಇಲ್ಲಿ ಈಗ ನಮಸ್ಕಾರ ಅದು ಮಾಡಮ್ರಿ.
ಎಲ್ಲರ ಎಲ್ಲರೂ ಹಾಯ್ ಹಾಯ್ ಹಾಯ್. ಎಲ್ಲರ ಎಲ್ಲರೂ ಹಾಯ್ ಹಾಯ್ ಹಾಯ್. ಇವ್ರದೇ ಇವ್ರದೇ ಮನುಷ್ಯ ಅಂತ ಬಂದಿ ನೋಡ್ರಿ. ಈಗ ನಾವು ಈಗ ಇಲ್ಲಿ ನೋಡಿ, ಹಾಯ್ ಮಾಡು, ಹಿಂಗ್ ಮಾಡು, ಹಿಂಗ್ ಮಾಡಿ, ಟಾಟಾ ಮಾಡು. ಏಯ್ ಬಾಯ್. ಇಲ್ಲ ಅಣ್ಣದವ್ರು ನಮಸ್ಕಾರ ಮಾಡಕತ್ತಾರ ನೋಡ್ರಿ. ಐರಿ ಮಾಡೋದ್ ನಡ್ದದ್ ನೋಡ್ರಿ ಅವ್ರಿಗೆ. ಇವ್ರು ಯಾರ ರೀ? ಇವ್ರು ಯಾರ ಹೇಳ ನೋಡಮ್ರಿ. ಇವ್ರು ಗುಂಡೆ ಅನ್ನ ಗುಂಡ್ಯಾ. ಹಾಯ್ ಮಾಡು ಗುಂಡೆ, ಹಾಯ್ ಮಾಡು. ಹಾಯ್ ಏರೋಪ್ಲೇನ್ ಹಾಯ್ ಮಾಡು. ಹಾಯ್ ಮಾಡತ್ತ ನೋಡ್ರಿ ಈಗ ಗುಂಡೆ. ಹಾಯ್ ಫ್ರೆಂಡ್ ಅನು. ಏ ಗುಂಡ್ಯಾ, ಗುಂಡ್ಯಾ.
ಬಾರೆ ಬರ್ಲಿ.
ನೋಡ್ರಿ, ಇಲ್ಲಿ ನಮ್ಮ ಕುಟುಂಬ ಫುಲ್ ಊಟಕ್ಕ ನಿಂತದ್ ನೋಡ್ರಿ. ಎಲ್ಲರೂ ಊಟ ಹಾಕೊಲತ್ತಾರ. ಬರೀ ಊಟದಾಗ ಏನೇನದ ತೋರಿಸ್ತೀನಿ ಅಂತ ನೋಡ್ರಿ.
ಏ ಚಿಕ್ಕಿ ಅಡ್ಡಾಡ್ತಾವ ನಾನು.
ಯಾದಗಿರಿ ಪಾರ್ಟಿ ಅಲ್ಲಿ ಕುಂತದ್ರಿ ಊಟಕ್ಕೆ. ನಮ್ಮ ಪಾರ್ಟಿ ಇಲ್ಲ ಅದ ರೀ. ಅದಾಗ ರೊಟ್ಟಿ ಅದ ರೀ, ಚಪಾತಿ ಅದ, ಬದ್ನಿಕಾಯಿ ಪಲ್ಯ ಅದ, ಪುಂಡಿ ಪಲ್ಯ ಅದ, ಪ್ಲಸ್ ಬಜ್ಜಿ ಅದ, ಸ್ವಲ್ಪ ಹಾಕ್ರಿ. ಮತ್ತು ಸ್ವೀಟ್ ಅದ ನೋಡ್ರಿ, ಜಿಲೇಬಿ, ಮತ್ತು ಮೊಸರಿಂಡಿ, ರೈಸ್, ಸಾಂಬಾರ್ ಅದ ನೋಡ್ರಿ. ಸಾಕು. ಇದು ನನ್ನ ಪ್ಲೇಟ್ ಅದ ನೋಡ್ರಿ. ಈಗ ನೋಡ್ರಿ ಮನುಷ್ಯ ಅಂತದ ಎಲ್ಲ ಮುಗೀತು. ಈಗ ನಾವು ಹೊಂಟಿವಿ ನೋಡ್ರಿ. ಈಗ ಇಲ್ಲಿ ಟಮ್ ಟಮ್ಮಿ ಬಂದದ್ರಿ, ಟಮ್ ಟಮ್ಮಿ. ಗೌರಿ ಎಲ್ಲ, ಏ ಗೌರಿ, ಏ ಬಾರೇ. ಕಾ ಕಲ್ ಹೇಳ ನೋಡ್ರಿ ಕಿ ಗೌರಿ. ಈಗ ಕ್ಲೋಸಲ್ಲಿ ಬಾ ಹೇಳ ನೋಡ್ರಿ. ಈಗ ಬಾ ಅಂದ್ರ ಬರಲ್ಲ. ಈಗ ಬಾರೇ, ಬಾ, ಅಲ್ಲೇ ಬಿಡ್ತೀವಿ ಬಾ. ಇಲ್ಲಿ ನೋಡ್ರಿ, ನಾವು ಈಗ ಮನುಷ್ಯ ಅಂತೆಲ್ಲ ಮುಗಿಸ್ಕೊಂಡು ಈಗ ವೀರಭದ್ರೇಶ್ವರ ಗುಡಿಗೆ ಬಂದೀವಿ ನೋಡ್ರಿ. ಯಾಕಂತಂದ್ರ ನಮ್ಮ ನಾದ್ನಿಯವ್ರು ಬಂದಾರ ನೋಡ್ರಿ, ಎಲ್ಲರೂ ಬಂದಾರ ದೇವ್ರ ಗುಡಿಗೆ. ಅದಕ್ಕೆ ನಾವು ಭೀ ಬಂದೀವಿ ನೋಡ್ರಿ. ಟೆಂಗ್ ತೊಲತ್ತೀವಿ ಟೆಂಗ್ ಒಳಗೆ ವೀರಭದ್ರೇಶ್ವರ ಗುಡಿಗೆ ಬಂದೀವಿ ನೋಡ್ರಿ. ಈಗ ಇವ್ರು ನೋಡ್ರಿ, ಈಗ ಇವ್ರು ನೋಡ್ರಿ ಹೆಂಗ್ ಓಡಾಡಕತ್ತಾರಾಗ. ಗೌರಿ ಫ್ಯಾಷನ್ ನೋಡ್ರಿ ಫ್ರೆಂಡ್ಸ್. ಗುಂಡೆ ನೋಡಿ ಗುಂಡೆ. ಇಲ್ಲವ್ರು ಇಲ್ಲಾರ ನೋಡ್ರಿ ಒಳಗೆ. ಈಗ ಲಾಸ್ಟ್ ಬಂದಿ ನೋಡ್ರಿ. ಮತ್ತಿನ್ನ ನೆಕ್ಸ್ಟ್ ಯಾವಾಗ ಯಾವಾಗ ಬರ್ತೀವಿ ಊರಿಗೆ ಅವಾಗೆ ನೋಡ್ರಿ ವೀರಭದ್ರೇಶ್ವರ ಗುಡಿಗೆ ಬರೋದು. ಆಯ್ತು, ಈಗ ಬಂದು ಹೋಗ್ಲತ್ತೀವಿ ನೋಡ್ರಿ. ದರ್ಶನ ಮಾಡ್ರಿ ಎಲ್ಲರೂ ನೋಡ್ರಿ. ಎಲ್ಲರೂ ಹೊಂಟಾರ ನೋಡ್ರಿ. ಬರ್ರಿ ಬರ್ರಿ ಬರ್ರಿ, ಜಲ್ದಿ ಜಲ್ದಿ ಬರ್ರಿ ಎಲ್ಲರೂ. ಯಾದಗಿರಿ ಬಳಗ ಅದ ನೋಡ್ರಿ ಇದು. ಕೂಡ್ರಿ ಎಲ್ಲರೂ.
ಮಾತಾಡ್ಕೊತ ಹಂಗೆ ಬಂದೀನಿ.
ಹ್ಮ್
ಕಾಲ ಹಾಕೊಂಡೆ.
ನಮಗ ಮಮ್ಮಿಯವ್ರಿಗೆ ಮಾಡಿವು.
ಇಲ್ದು ಕಾಳಮ್ಮ ಇದ್ದದ ನೋಡ್ರಿ. ಇಲ್ಲಿ ನಮ್ಮ ನಾದ್ನಿ ನೋಡ್ರಿ ಐದ್ ತೊಲಿದು ಇದು ಬೆಳ್ಳಿ ತೊಗೊಂಡ್ ಬಂದಾರ. ಯಾಕಂದ್ರ ನಮ್ಮೂರ್ ವೀರಭದ್ರೇಶ್ವರ ಗುಡಿಯಾಗ ನೋಡ್ರಿ ಬೆಳ್ಳಿ ಟೋಟಲ್ ಮಾಡಿಸ್ಬೇಕಲ್ಲಕತ್ತಾರ. ಸೊ ಅದಕ್ಕೆ ಊರ್ ಹೆಣ್ಮಕ್ಳುಗಳಿಗೆ ಎಲ್ಲರಿಗೆ ಬೆಳ್ಳಿ ಕೊಡು ಅಂತಂದಾರ, ಇಲ್ಲ ರೊಕ್ಕ ಕೊಡು ಅಂದಾರ. ಅವ್ರು ಐದ್ ತೊಲಿ ಬೆಳ್ಳಿ ತೊಗೊಂಬಂದಾರ ನೋಡ್ರಿ.
ಮಮ್ಮಿ ಮಮ್ಮಿ
ನಮ್ಮ ಊರ್ ವೀರಭದ್ರೇಶ್ವರ ಗುಡಿಯಾಗ ನೋಡ್ರಿ ಚಚ್ಕ ಮಾಡ್ಯಾರ, ಮತ್ತಂದ್ರ ಅನ್ನ ಮಾಡ್ಯಾರ.
ಸಜ್ಜಕ್ ತೋಲೆ ಸಜ್ಜಕ್ ಸಜ್ಜಕ್
ಏ ಹಂಗ ಮಾಡ್ಬಾರ್ದು. ಹಾ ಇಲ್ಲಿ ನೋಡ್ರಿ ಈಗ ಏನ ಬದ್ನಿಕಾಯಿ ಪಲ್ಯ ಅದತ್ ನೋಡ್ರಿ, ಮತ್ತೀಗ ಇಲ್ಲಿ ಸಾರ್ ಅದ ನೋಡ್ರಿ, ಇದು ಊಟ ಅದ ನೋಡ್ರಿ. ಯಾವಾಗ ಬಿ ದಾಸೋಗ್ ನಡೀತದ್ರಿ ನಮ್ಮ ಊರಾಗ. ಈಗ ಇವ್ರ ಇವ್ರ ಹೆಂಗ್ ಹಾಕೊಲತ್ತಾರ ನೋಡ್ರಿ ಅವ್ರೀಗ.
ಇಲ್ರಿ ಅಣ್ಣ ರೀ ಅಣ್ಣ.
ನೋಡ್ರಿ ನೋಡ್ರಿ ಇವ್ರು ಊಟ ಮಾಡೋದ್ ನೋಡ್ರಿ ನೀವು. ಸಾವ್ಕಾಸ್ ಉಣ್ ನೀವು, ಸಾವ್ಕಾಸ್ ಉಣು ನೋಡ್ರಿ. ನಮ್ ದಂಡ ಫುಲ್ ಊಟ ಕೂತದ್ ನೋಡ್ರಿ, ಯಾದಗಿರಿ ದಂಡ ನೋಡ್ರಿ. ಈಗ ನಮ್ಮ ಯಾದಗಿರಿ ದಂಡಿಗೆ ಹೊಲಕತ್ತದ ನೋಡ್ರಿ. ಈಗ ಇವ್ರಿಗೆ ಕಳ್ಸ್ ಬರಾಂ ಬರ್ರಿ ನೋಡ್ರಿ. ಈಗ ಹೊಲಕತ್ತಾರ ನೋಡ್ರಿ ಎಲ್ಲರು. ಹೋಗ್ಬರ್ರಿ, ಬಾಯ್ ಬಾಯ್.
ನಿಮ್ಮ ಮಮ್ಮಿ ಹೋಗ್ಯಾರ.
ಏ ಗುಂಡೆ ಅಲ್ಲ ನಿಮ್ಮ ಮಮ್ಮಿ.
ಆಕೆ ಆಯ್ತು ಮುಂದೆ ಹೋತ.
ಹಾ ಪಿಂಕಿಯ ಪಾರಕ್ ಬಿಟ್ಟು ಹೊರ್ಲತ್ತ.
ಅಲ್ಲಿ ಇಬ್ರೇ.
ಆಯ್ತು ಪಿಂಕೋ ಹೊಂಟ್ರು, ಬಾಯ್ ಬಾಯ್. ಮತ್ ಜಾತ್ರೆಗೆ ಬಂದ್ ಸಿಗಮ್ರಿ, ನಾವ್ ಬಿ ದಿಲ್ಲಿಗೆ ಹೊಂಟೀವಿ. ಬಾಯ್ ಅಣ್ಣ. ಏ ಮಿಕ್ಕು ಸರಿ, ಬಾಯ್ ಬಾಯ್. ಹ್ಞೂ ಹೋಗ್ಬರ್ರಿ ಹೋಗ್ಬರ್ರಿ, ಬಾಯ್ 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 ಬಾಯ್. ಹಾ ಹಾ ಏ ಆಂಟಿ ಅಕ್ಕಿ ಒಳತ್ತ. ಜಿಂಗ್ ಲಕ್ ಲಕ್ ಜಿಂಗ್ ಜಿಂಗ್ ಲಕ್ ಲಕ್ ಜಿಂಗ್ ಜಿಂಗ್ ಲಕ್ ಲಕ್ ಜಿಂಗ್ ಜಿಂಗ್ ಡಿಂಗ್ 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 ಡಿಂಗ್. ಒಂದ ನಾನಾ ಕಾಯ್ಕಿದ ಮೊಮ್ಮತ್ತೋನು. ಜಿಂಗ್ ಲಕ್ ಲಕ್ ಜಿಂಗ್ ಜಿಂಗ್ ಲಕ್ ಲಕ್ ಜಿಂಗ್ ಜಿಂಗ್ ಲಕ್ ಲಕ್ ಜಿಂಗ್ ಜಿಂಗ್ ಜಿಂಗ್. ಹೆಂಗಳರಿ ಹೆಂಗಳರಿ ನಮ್ಮ ಮಗಳು, ಹೆಂಗರೀ ಹೆಂಗಳರಿ ನೋಡ್ರಿ. ಈಗ ನಮ್ಮ ಮಗಳಿಗೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡ್ಲತ್ತೀವಿ. ಗುಂಡಮ್ಮ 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 ಗುಂಡಮ್ಮ. ಅಕ್ಕಿಗೆ ಏ ಏ ಕ್ಯಾಮ್ರಾಮ್ಯಾನ್ ಹಂಗ ಮಾಡ್ಬೇಡ, ಅಕ್ಕಿಗೆ ಫೋಕಸ್ ಮಾಡ್ಬೇಡ, ಫೋಕಸ್ ಮಾಡಿದ್ರೆ ಹೊಡಿತಾಳ ಅಕ್ಕಿ. ಡಿಂಗ್ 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 ಡಿಂಗ್. ಹಂಗ ಹಿಂಗ್ ಬತ್ತಾಮ್ರಿ ಅಕ್ಕಿ. ಬಾ ದಣದಾಳ ಬಾ ದಣದಾಳ ಬಾ ದಣದಾಳ ಬಾ ದಣದಾಳ ಇಲ್ಲಮ್ಮ.
ಚಲೋ ಜಳಕ ಮಾಡಿ ಬಕ್ಕತ್ ನಮ್ಮ ಪೊಂಗಳ ಮಸ್ತನಾಗಿ.
ಹ್ಞೂ ಛೀ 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 ಛೀ. ನೋಡ್ರಿ ಈಗ ಲಾಸ್ಟ್ ಡೇ ಅದ ರೀ ನಮ್ಮ ಕಾಕೋರ್ ಮನಿಗೆ ನಾ ಬರ್ಲಕತ್ತಿದೆ. ಯಾಕಂದ್ರೆ ಈಗ ಡೆಲ್ಲಿಗೆ ಹೋಗ್ಬಿಟ್ಟೆವು ಅಂದ್ರೆ ಮತ್ತಿನ್ನ ಯಾವಾಗ ಬರ್ತೀವೋ ಏನೋ ಗೊತ್ತಿಲ್ಲ. ಸೊ ಈಗ ಹೋಲಕತ್ತೀವಿ ನೋಡ್ರಿ. ಎಲ್ಲರೂ ಮಸ್ತನತ್ತ ಪಾನಿಪುರಿ ಪಾರ್ಟಿ ಮಾಡ್ಬೇಕಲ್ಲತ್ತೀವಿ ಲಾಸ್ಟಾಗಿ. ಸೊ ಪಾನಿಪುರಿ ಪಾರ್ಟಿ ಮಾಡ್ಕೊಂಡು ಹೋಗ್ಬಿಡ್ಬೇಕು ನೋಡ್ರಿ. ಅವರಿಬ್ಬರು ನೋಡ್ರಿ ಈಗ ಮಾವಾಳೆ ಅಲ್ಲಿ ಕುತ್ಕೆಸಿಂದ್ರಾಗ ಏನೋ ಕತಿ ಹೇಳಕತ್ತಾರ ಅವರು. ಏ ಬರ್ರಿ ಬರ್ರಿ ಅವ್ರದ್ದು ನೋಡ್ರಿ ಈಗ. ನೋಡ್ರಿ ಈಗ ಇವ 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 ಕೇಕ್ ನೋಡ್ರಿ ಈಗ ನನಗೆ ಕೊಡ್ಸಿದಿ. ನಾ ನಾಳೆಗೆ ದಿಲ್ಲಿಗೆ ಹೋಲತ್ತೀನಿ. ಹ್ಞೂ ನಾಳೆ ಮುಂಜಾನೆ ನಾಳೆ ಮುಂಜಾನೆ ಹೋಲತ್ತೀನಿ. ಐದುವರೆಗೆ ಟ್ರೈನ್. ಹ್ಮ್ ನೋಡ್ರಿ ನಾವು ಪಾನಿಪುರಿ ತಿಂದಿ ನೋಡ್ರಿ ಫ್ರೆಂಡ್ಸ್ ಎಲ್ಲರೂ ಕಲ್ತ್ ಕೇಸಿನ. ಬರ್ರಿ ಪಾನಿಪುರಿ ತಿನ್ನ ತಿನ್ನು ಪಾನಿಪುರಿ ತಿನ್ನಂಬರ್ ತಗೋ. ಎತ್ತು ಎತ್ತು ಹ್ಞೂ ಹ್ಞೂ ಅಲ್ಲಿ ನೋಡ್ರಿ, ಅವ್ರ ದಿನ ಏನೇನು ನಡ್ದದ ಏನೋ ಬೇಕ್ರಿದಾಗ ಸಾಮಾನ್ ತೊಲತ್ತ. ಹಾ, ಬೋಲ್ ಬೋಲ್ ಬೋಲ್. ಅವ ಏನೋ ಹೇಳತ್ತಾನ ಕೇಳಂಬರ್. ನೋಡ್ರಿ, ನಮ್ಮ ಮನೆಯವ್ರು ಎಲ್ಲರೂ ಕಲ್ತ್ ಕೇಸಿಂದ್ರ ಊರಿಗೆ ಹೋಗ್ಯ. ಚಿಕ್ಕೋಬುರ್ದಾಗ ಏನೋ ತೇರದ ಅಂತ ಎಲ್ಲರೂ ಹೋಗ್ಬಿಟ್ಟಾರ.
ಬರ್ರಿ ನಾವು.
ಇನ್ನ ಈಗೇನೋ ನವೀನ್ ಆಟೋದಾಗ ಬಂದೆವು. ಎಷ್ಟೋ ತನ ನಿಂತ ನಿಂತ ಯಾವುದೂ ಆಟೋನೇ ಬರಲ್ಲ, ಏನೂ ಬರಲ್ಲ. ಪಾಪ ನವೀನ್ ಮತ್ತೆ ನಾವು ಮನ್ಯಾಗ ಏನೋ ಕೆಲಸ ಮಾಡಕತ್ತೈತೆ, ಅದು ಮುಗಿಸ್ಕೊಂಡು ಮಾಡ್ಕೊಂಡು ನನಗೆ ಕರ್ಲಿಕ್ಕೆ ಬಂದು ನೋಡಿ. ಪಾಪ ಇಷ್ಟು ಒಳ್ಳೆ ಹುಡುಗರೇ. ಕೆಲವೊಂದು ಜನ ಬಂದರ್ರಿ ಅಲ್ಲಿ, ನಮ್ಮವರು ತಮ್ಮೋರು ಅನ್ನೋರ್ನು ಕೆಲವೊಂದು ಜನ ಬಂದರು. ಜರ ವೈರೋ ನಮಗೆ ಬಿಡ್ರಿ ಅಂತಂದ್ರೆ ಬಿಡ್ಲಿಲ್ಲ. ಅದೆಲ್ಲ ನಮ್ಮ ತಮ್ಮದವ್ರು ಅಂದಿರ್ ಗಾಡಿ ಮ್ಯಾಗ ಬಿಟ್ಟು ಬರ್ತೀನಕ್ಕ ಅಂತ. ಸುಮ್ಮನೆ ಸೀರೆ ಅದು ಹಾಕೊಂಡು ಎಲ್ಲಿ ಹೋಲ್ ಅಂತ ಕೇಸಿನ ನಾ ಸುಮ್ ಬಿಟ್ಟ ಅವ್ರಿಗೆ. ಅಂದ್ರೆ ನಾ ಅದೇ ಅವ್ರ ಅಕ್ಕ ತಂಗಿದವ್ರು ಇದ್ದಿರಂದ್ರೆ, ಅವ್ರದೇ ಅವ್ರ ಮಾ ಅವ್ರ ಅವ್ವದವ್ರು ಇದ್ದಿರಂದ್ರೆ ಬಿಡ್ತಿರು, ಬಿಡ್ತಿದ್ದಿಲ್ಲಲ್ಲ. ಬಟ್ ಅದಕ್ಕೆ ಅಂತಾರೆ ನೋಡ್ರಿ, ನಮ್ಮವ್ರು ನಮಗೆ ಇದು ಮಾಡ್ತಾರೆ ಅಂತಾರಲ್ಲ. ಬಟ್ ಇದು ಮಾತು ಮಾತ್ರ ನನ್ನ ಲೈಫ್ನಾಗ ಎಂದೂ ಮರೆಯಕ್ಕೆ ಸಾಧ್ಯನೇ ಇಲ್ಲ ನೋಡಿ. ಆದ್ರೆ ನವೀನ ಒಂದೇ ಕಾಲ್ ಮಾಡ್ದೆ, ಅವ ಪಟ್ಟದ ಬಂದ. ಪ್ರಭು ಕಾಲ್ ಮಾಡ್ದೆ, ಅವನು ಎಲ್ಲೋ ಹೋಗೋದ ಗೋಧಿ ಹಾಕೊಂಡು ಹೊಲತ್ತೀನಿ ಮಮ್ಮಿ ಅನ್ಕೋತ ಕೂತ. ಪಾಪ ಹೋಗಲಾಕ ಬಿಡು. ರವಿ ಅಣ್ಣ ನಮ್ಮ ಅತ್ತಿ ನಮ್ಮ ಮಾಮ ಕರ್ಕೊಂಡು ಹೋಗ್ಯಾರ. ಬೇರೆಯವ್ರದ್ದು ನನ್ನ ಬಳಿ ನಂಬರ್ ಇಲ್ರಿ, ಆಟೋದವ್ರದ್ದು ಅಪ್ಪಿದವ್ರದ್ದು. ಸೊ ಕೆಲವೊಂದು ಜನ ನಮ್ಮವ್ರು ಅನ್ನೋರು ಗಾಡಿ ತೊಗೊಂಡು ಬಂದಿರ್ರಿ. ವೈರೋ ಅಂತಂದ್ರೆ ಅಲ್ಲಿ ಹೋಗೋದ ಇಲ್ಲಿ ಹೋಗೋದ ಅಂತ ನೆಪ ಹೇಳಿ ಹೇಳಿ ಹೋದರು. ಹೋಲ್ ಬಿಡ್ರಿ, ತಲಿ ಹಂಗ್ರೆ ಔಟ್ಯಾಗ ಹೋಗೋದ ಅಂದ್ರೆ ಹೋಗಲಾಕ ಬಿಡಂಗಪ್ಪ ಏನಿ. ಈಗ ಎಲ್ಲ ಚಾವಿ ಗೀವಿ ತೆಗದ್ ಕೇಸಿ ನಾವು ಕೀಲಿಯಲ್ಲಿ ಇಟ್ರ ಅಂತ ಕೇಳತ್ತಾರ. ನಮಗೆ ಖರೇನೂ ಗೊತ್ತಿಲ್ಲ, ಮನ್ಯಾಗ ಚಾವಿ ಎಲ್ಲಿ ಇಡ್ತಾರ ಅನ್ನೋದು ಭೀ ನಮಗೆ ಗೊತ್ತಿಲ್ಲ. ಸಾವ್ಕಾಸು ತೇರದ ಹಂಗೆ ಮಾತಾಡಬಾರ್ದು. ಮಾಡಿ ಚೀರಿ ಚೀರಿ ಕೇಳಕತ್ತ ನೋಡ್ರಿಗ. ಮನಿ ಕೀಲಿಯಲ್ಲಿ ಇಟ್ಟಿದ್ ಮನಿ ಕೀಲಿ ಅತ್ತ. ಈಗ ಬಡ ಬಡ ಕೀಲಿದು ತೆಗ್ದಿ ಮಾಡಿ ಫ್ರೆಶ್ ಅಪ್ ಆತೀವ್ರಿ. ಸಾಮಾನ್ಯರೇ ಎಲ್ಲ ಅರ್ಧಕ್ಕರ್ಧ ಪ್ಯಾಕಿ ಆಗ್ಯಾವ್ರಿ. ಲಗೇಜ್ ರೆಡಿ ಅದ, ಒಳಗ್ನು ಎಲ್ಲ ಚೀಲ ಗೀಲ ಎಲ್ಲ ಕಟ್ಟಿಬಿಟ್ಟಾರ. ಈಗ ಬೆಳಗ್ಗೆದ್ ಹೋಗೋದು ಒಂದೇ ಅದ ನೋಡ್ರಿ. ನೋಡಮ್ರಿ ನಾ ಏನೇನು ಆತದ. ನೋಡಿ, ಡೆಲ್ಲಿ ಒಯ್ಲಕ್ಕೆ ಸಾಮಾನು ಕಟ್ಲತ್ತಾರ ನೋಡ್ರಿ ನಮ್ಮ ಅತ್ತಿ ನಮ್ಮ ಮಾಮ ಇಬ್ರು ಕಲ್ತು. ಇನ್ನ ಈಗ ಹೋಗ್ಕೇಸಿಂದ ಈಗ ಉಳ್ಳಾಗಡ್ಡಿ ಅದು ಎಲ್ಲ ತಂದಾರ. ಅದ್ರಾಗ ಇನ್ನೊಂದು ದಿವ್ಸ ಉಳ್ಳಾಗಡ್ಡಿ ಕಟ್ಟಾರ. ಈಗ ಇವಿಷ್ಟು ಸಾಮಾನು ಆಗ್ಯಾವ. ಮತ್ತು ಈಗ ಕಿಲ್ಲಿಷ್ಟು ಸಾಮಾನು ಅವ. ಇನ್ನು ಯಾವಾಗ ಯಾವಾಗ ಕಟ್ಬೇಕು, ಏನೇನು ಮಾಡ್ಬೇಕು ಗೊತ್ತ. ಆಲ್ರೆಡಿ ಹನ್ನೆರಡು ಆಗ್ಯದ ಟೈಮ್. ಸೊ ಈ ಬ್ಲಾಗಿಗೆ ನಾ ಎಂಡ್ ಮಾಡತ್ತೀನಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ Ambika Santosh kutumba ಕೊಡ್ರಿ ಅಂತ ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ. ಅಂಡ್ ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳಾಮಿ. ಸೊ ಫೈನಲಿ ಡೆಲ್ಲಿಗೆ ಹೊಂಟೆ ನೋಡ್ರಿ. ಒಂದು ತಿಂಗಳೈತೆ ನಾವು ಊರಿಗೆ ಬಂದು, ಒಂದು ತಿಂಗಳಾದ್ವಾಗ ನಾವು ಈಗ ವಾಪಸ್ ಹೋಲತ್ತೀವಿ ನೋಡಿ. ಲಗೇಜ್ ನೋಡ್ರಿ ನೀವು, ನಿಂದ್ರ ತೋರಿಸ್ತೀನಿ ಜರ. ಕಾಲ್ ನೋಡ್ರಿ, ಈಗ ಇಷ್ಟು ಲಗೇಜ್ ಆಗ್ಯಾವ ನೋಡ್ರಿ ಈಗ. ಅಷ್ಟು ಚೀಲ ಪ್ಲಸ್ ಇದೊಂದು ಬ್ಯಾಗ, ಇದೊಂದು ಬ್ಯಾಗ, ಫುಲ್ ಬ್ಯಾಗೇ ಬ್ಯಾಗ್ ಆಗ್ಯಾವ ನೋಡ್ರಿ. ಅವು ಅತ್ತ ಸರ್ ಸಿಟ್ಟು ಬಿಡ್ರಿ ಅವು. ಸೊ ಈ ಬ್ಲಾಗಿಗೆ ಈಗ ಎಂಡ್ ಮಾಡ್ಕೋತ ಒಂದೆರಡು ಸಿಹಿ ಮುತ್ತುಗಳು, ಸಿಹಿ ಆ, ಮಾತುಗಳು ಹೇಳ್ಕೊತ ಈ ಬ್ಲಾಗಿಗೆ ಎಂಡ್ ಮಾಡ್ಬೇಕಲ್ಲತ್ತೀನಿ. ಭಾಳ ಖುಷಿ ಆಯ್ತು ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ವಿಶ್ವಾಸ ನೋಡಿ. ಭಾಳಷ್ಟು ಜನ ಈ ಸಲ ನನಗೆ ಕೂನ ಹಿಡ್ದಿದ್ರಿ, ಎಲ್ಲರೂ ಮಾತಾಡಿದ್ರಿ. ಸೊ ನಿಮ್ಮೆಲ್ಲರಿಗೂ thank you so much. ಮತ್ತೊಬ್ಬರದು ಎನಿವರ್ಸರಿ ಇತ್ತಪ್ಪ, ಅವ್ರ ಹೆಸರು ನೆನಪು ಬರಲಾಗ್ಯದ, ನಿಂದರ್ ನೋಡಿ ಹೇಳ್ತೀನಿ.
ನೋಡ್ರಿ, ಅವ್ರ ಎನಿವರ್ಸರಿ ಇದ್ದವ್ರ ಹೆಸರು ಏನದಂದ್ರೆ ಅಶ್ವಿನಿ ಮತ್ತು ರವಿ. ನಿಮ್ಮ ಜೀವನದಲ್ಲಿ ಎಲ್ಲ ಖುಷಿ ಬರಲಿ, ಆ ದೇವರು ನಿಮ್ಮ ಇವರಿಬ್ಬರಿಗೂ ಸುಖ, ಶಾಂತಿ, ನೆಮ್ಮದಿ, ಆಯುಷು, ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ದೇವ್ರಿಗೆ ಬೇಡ್ಕೊತೀನಿ. ನೀವೆಲ್ಲರೂ ಕೂಡ ಬೇಡ್ಕೊರಿ. ಅವ್ರ ಮದ್ವೆ ಎನಿವರ್ಸರಿ ಅದ ರೀ. ಅವ್ರ ಮದ್ವೆದು ಎಷ್ಟು ವರ್ಷ ಆಗ್ಯದೋ ಅದು ನನಗೆ ಗೊತ್ತಿಲ್ಲ, ಬಟ್ ಅವ್ರ ಎನಿವರ್ಸರಿ ಅದ. ಅಕ್ಕ ನೀವು ವಿಶ್ ಮಾಡಿರಿ ಅಂತಂದ್ರಿ. ಸೊ ನಿಮ್ಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಕೊತಾ ಈ ಬ್ಲಾಗಿಗೆ ನಾ ಎಂಡ್ ಮಾಡ್ಲಕತ್ತೀನಿ ರೀ. ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.